ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ B E M L limited ನಿಗಮದಿಂದ ಅಧಿಸೂಚನೆ ಬಿಟ್ಟರೆ, ಅಂದರೆ assistant officer security, security guard ಮತ್ತು ಫೈರ್ ಸರ್ವಿಸ್ ಪರ್ಸನಲ್, ಇದಕ್ಕೆ ಜಾಬ್ಗೆ ಅಧಿಸೂಚನೆ ಬಿಟ್ಟರೆ. ಇದೇ ತಿಂಗಳು ಹದಿನೈದನೇ ತಾರೀಕಿಂದ ಅಪ್ಲಿಕೇಶನ್ ಹಾಕ್ಬೋದು. ಎಂಡಿಂಗ್ ಡೇಟು ಫೆಬ್ರವರಿ ಐದನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಅಷ್ಟರೊಳಗೆ ಹೋಗಿ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಧಿಸೂಚನೆ ಮತ್ತು ಆನ್ಲೈನ್ ಅಪ್ಲಿಕೇಶನ್ ಹಾಕೋ ಬಗ್ಗೆ. ಅದಕ್ಕೋಗಿ ಅಪ್ಲಿಕೇಶನ್ ಹಾಕ್ಬೋದು ನೀವು. ಮತ್ತು ಪ್ರತಿಯೊಂದು ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಪೊಸಿಷನು, ವೇಕೆನ್ಸಿ, ಕ್ವಾಲಿಫಿಕೇಷನು ಮತ್ತು ಪೋಸ್ಟ್ ಕ್ವಾಲಿಫಿಕೇಷನ್ ಎಕ್ಸ್ಪೀರಿಯನ್ಸು, ಇನ್ಯಾಕ್ಟಿವ್ ಮತ್ತು ಜಾಬ್ ಡಿಸ್ಕ್ರಿಪ್ಷನ್ನು ಮತ್ತು ಏಜ್ ಎಷ್ಟಿರಬೇಕು ತಿಳಿಸ್ಕೊಡ್ತೀನಿ. ಅಸಿಸ್ಟೆಂಟ್ ಆಫೀಸರ್ಗೆ ನಾಲ್ಕು ವೇಕೆನ್ಸಿ ಐತೆ. ಗ್ರ್ಯಾಜುಯೇಟ್ ಮಾಡಿರಬೇಕು, ವಿತ್ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರೋರು ಇದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ. ಅದರಿಂದ ಫಸ್ಟ್ ಕ್ಲಾಸಲ್ಲಿ ಓದಿರಬೇಕು. ಮತ್ತು the candidate solve by passing ಅವ್ರ ಡಿಗ್ರಿ ಫ್ರಮ್ ರೆಗ್ಯುಲೇಷನ್ ಯೂನಿವರ್ಸಿಟಿ ಅಂತ ಕೊಟ್ಟಾರೆ. ಅಂದರೆ ಯೂನಿವರ್ಸಿಟಿಯಲ್ಲಿ ಓದಿದರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಪ್ರತಿಯೊಂದು ಮೇನ್ ಮೇನ್ ಆಗಿರೋದು ಹೇಳ್ಕೊಡ್ತೀನಿ. ಅದ ಅಧಿಸೂಚನೆ ನೋಡ್ಕೊಂಡು ನೀವು ಕ್ಲೀನಾಗಿ ಅರ್ಥ ಮಾಡ್ಕೊಂಡು ಇದು ಮಾಡಿ. ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ಮತ್ತು ಸೆಕ್ಯೂರಿಟಿ ಗಾರ್ಡ್ಗೆ ಹನ್ನೆರಡು ವೇಕೆನ್ಸಿ ಕಾಲ್ ಐತೆ. ಇದಕ್ಕೆ ಟೆಂತ್ ಪಾಸ್ ಆಗಿರೋ ಸಾಕು. ಈ ಮಿನಿಮಮ್ ಏಜು ಇಪ್ಪತ್ತೇಳು ವರ್ಷದ ಮೇಲಿರೋರು ಇದಕ್ಕೆ ಹಾಕ್ಬೋದು. ಮತ್ತು ಪ್ರತಿಯೊಂದಕ್ಕೂ ಹಾಕ್ಬೇಕು ಅಂದರೆ ನಿಮಗೆ ಎಕ್ಸ್ಪೀರಿಯನ್ಸ್ ಇರಬೇಕು. ಎಕ್ಸ್ಪೀರಿಯನ್ಸ್ ಇದ್ದರೆ ಇದಕ್ಕೆ ಹಾಕ್ಬೋದು. ಮತ್ತು ಫೈರ್ ಸರ್ವಿಸ್ ಪರ್ಸ್ನಲ್ಗೆ ನಾಲ್ಕು ಖಾಲಿ ಐತೆ. ಇದಕ್ಕೂ ಟೆಂತ್ ಪಾಸ್ ಆಗಿರೋ ಸಾಕು. ಇದಕ್ಕೂ ಏಜ್ ಲಿಮಿಟೆಡ್ ಐತೆ. ಇಪ್ಪತ್ತೇಳು ವರ್ಷದ ಮೇಲಿದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಯಾವ್ಯಾವಕ್ಕೆ ಎಷ್ಟೈತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಗ್ರೇಡ್ ಒನ್ ಅಸಿಸ್ಟೆಂಟ್ ಆಫೀಸ್ ಸೆಕ್ಯೂರಿಟಿಗೆ you ಆರ್ಗೆ ಮೂರು ಐತೆ, ಎಸ್ ಸಿ ಎಸ್ ಟಿಗಿಲ್ಲ, ಒ ಬಿ ಸಿಗೆ ಒಂದು ಐತೆ. ಟೋಟಲ್ ನಾಲ್ಕು ವೇಕೆನ್ಸಿ ಐತೆ. ವೆಗ್ ಗ್ರೂಪ್ ಬಿಗೆ ಸೆಕ್ಯೂರಿಟಿ ಗಾರ್ಡ್ಗೆ you ಆರ್ಗೆ ಐದು ಐತೆ, ಎಸ್ ಸಿಗೆ ಎರಡು ಐತೆ, ಎಸ್ ಟಿಗೆ ಒಂದು ಐತೆ, ಒ ಬಿ ಸಿಗೆ ಮೂರು ಐತೆ ಮತ್ತು ಇ ಡಬ್ಲ್ಯೂ ಎಸ್ಗೆ ಒಂದು ಐತೆ. ಟೋಟಲ್ ಹನ್ನೆರಡು. ವೆಗ್ ಗ್ರೂಪ್ ಬಿ ಫೈರ್ ಸರ್ವಿಸ್ ಪರ್ಸನಲ್ಗೆ ಮೂರು ಐತೆ. ಪೇ ಸ್ಕೇಲ್ ರಿಮ್ಯುನರೇಷನ್ ಎಷ್ಟಿರುತ್ತೆ ಅಂದರೆ, ಗ್ರೇಡ್ ಒನ್ ಅಸಿಸ್ಟೆಂಟ್ ಆಫೀಸರ್ ಸೆಕ್ಯೂರಿಟಿಗೆ post qualification experience two year ಇರಬೇಕು ಮತ್ತು ಅಪ್ಪರ್ ಏಜ್ ಇಪ್ಪತ್ತೇಳು ಇರಬೇಕು. ಅಂದರೆ ಇಪ್ಪತ್ತೇಳು ವರ್ಷದ ಮೇಲಿರೋರು ಇದಕ್ಕೆ ಹಾಕ್ಬೋದು. ಮತ್ತು ಇದಕ್ಕೆ ಸ್ಯಾಲ್ರಿ ಎಷ್ಟಿರುತ್ತೆ ಅಂದರೆ, ಮೂವತ್ತು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರವರೆಗೂ ಇದಕ್ಕೆ ಸ್ಯಾಲ್ರಿ ಇರುತ್ತೆ. ಮತ್ತು ಫೀಸ್ ಎಷ್ಟು ಅಂದರೆ, ಅಪ್ಲಿಕೇಶನ್ ಹಾಕೋಕ್ಕೆ ಅಸಿಸ್ಟೆಂಟ್ ಆಫೀಸರ್ಗೆ ಐನೂರು ರೂಪಾಯಿ ಇರುತ್ತೆ. ಸೆಕ್ಯೂರಿಟಿ ಗಾರ್ಡ್ ಮತ್ತು ಫೈರ್ ಸರ್ವಿಸ್ ಪರ್ಸನಲ್ಗೆ ಇನ್ನೂರು ಇರುತ್ತೆ. ನೀವು ಆನ್ಲೈನ್ ಪೇ ಮಾಡ್ಬೋದು. ಅಂದರೆ Google pay, PhonePe, U P I D ಮೂಲಕ ನೀವು ಪೇ ಮಾಡ್ಬೋದು. ಯಾವ ಥರ ಅಪ್ಲೈ ಮಾಡ್ಬೋದು ಅಂದರೆ, ಅಪ್ಲೈ ಆನ್ ಆನ್ಲೈನಲ್ಲಿ ಹಾಕಬೇಕು. ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅದ್ರ link W W F B E M L India dot in ಈ ವೆಬ್ಸೈಟ್ ಮೂಲಕ ಹಾಕ್ಬೋದು. ಅದು ಡೈರೆಕ್ಟಾಗಿ ಲಿಂಕ್ ಇರುತ್ತೆ, ಹೋಗಿ ಹಾಕಿ. ಇದಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ ಬೇಕು ಅಂತ ತಿಳಿಸ್ಕೊಡ್ತೀನಿ. ರೀಸೆಂಟ್ ಫೋಟೋಗ್ರಫಿ ಇರಬೇಕು, ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು, ಹಂಡ್ರೆಡ್ ಕೆ ಬಿ ಒಳಗಿರಬೇಕು, ಸಿಗ್ನೇಚರು ಐವತ್ತು ಕೆ ಬಿ ಒಳಗಿರಬೇಕು, ಕ್ಲಿಯರ್ ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು, ಕ್ಲಿಯರಾಗಿ ಆ ಫೋಟೋ ಹಾಕಬೇಕಾಗುತ್ತೆ. ಸರ್ವಿಸ್ದು ಇರಬೇಕು, ಟೂ ಹಂಡ್ರೆಡ್ ಕೆ ಬಿ ಒಳಗಿರಬೇಕು. ಕ್ಯಾಸ್ಟ್ ಕ್ಯಾಟಗರಿ ಮತ್ತು S C, S T, O B C, E W C hundred K B ಒಳಗಿರಬೇಕು. P W D certificate ಇರಬೇಕು. ಟೆಂತು ಮತ್ತು second P U degree certificate, all marks card two hundred K B ಒಳಗಿರಬೇಕು. ಮತ್ತು all marks card along with C G P A convention formal, ಅಂದರೆ ಸೆಲ್ಫ್ ಅಟೆಸ್ಟೆಡ್, ಅಂದರೆ ಸೆಲ್ಫ್ ಸೈನ್ ಮಾಡಿರುವುದು ಒನ್ ಎಂ ಬಿ ಇರಬೇಕು. ಆಲ್ ಮಾರ್ಕ್ಸ್ ಕಾರ್ಡು ಡಿಗ್ರಿ ಅವು ಅದೊಂದು ಕೊಟ್ಟರೆ. Identity card issued Government of India ಅಂತ ಕೊಟ್ಟರೆ. Aadhaar card, passport, driving licence, PAN card ಇವು ಯಾವಾರ ಒಂದು ಹಾಕ್ಬೋದು. ಟೂ ಹಂಡ್ರೆಡ್ ಕೆ ಬಿ ಒಳಗಿರಬೇಕು. Experience document clear indicating start and ending date of each the employment ಅಂತ ಕೊಟ್ಟರೆ. All experience be bold and single P D F file ಅಂತ. ನೀವು ಎಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೋ ಅದೆಲ್ಲನೇ thousand twenty eight K B ಒಳಗಿರಬೇಕು, ಕ್ಲಿಯರಾಗಿರಬೇಕು. ಮತ್ತು ನಿಮ್ಮ ರಿಜ್ಯೂಮ್ ಬಯೋಡಾಟಾ ಎಂಟ್ರಿ ಮಾಡಿರೋದು ಮತ್ತು ಪಿ ಡಿ ಎಫಲ್ಲಿ ಇರಬೇಕು, ಐನೂರು ಕೆ ಬಿ ಇದು. ಈ ಥರ ಇರೋದನ್ನ ನೀವು ಅಪ್ಲಿಕೇಶನ್ನ ಆನ್ಲೈನಲ್ಲಿ ಹಾಕ್ಬೋದು. ಮತ್ತು ಎಲ್ಲಿ ನೀವು ಇಂಟರ್ವ್ಯೂಗೆ ಹೋಗಬೇಕು ಅಂತಂದರೆ, ನೀವು ಅಟೆಂಡ್ ಮಾಡಬೇಕು ಅಂದರೆ ಬೆಂಗಳೂರಲ್ಲಿ ಇರುತ್ತೆ interview attend. B E M L Soudha, number twenty three one fourth main, S R Nagar, Bengaluru five six double zero two seven. ಈ ವಿಳಾಸಕ್ಕೆ ನೀವು ಹೋಗಿ ಇಂಟರ್ವ್ಯೂ ಕೊಡಬೇಕಾಗುತ್ತೆ. ಇಂಟರ್ವ್ಯೂ ಸೆಲೆಕ್ಟ್ ಆದರೆ ನಿಮಗೆ ಮೂವತ್ತು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಗಂಟೂ ನಿಮಗೆ ಸ್ಯಾಲ್ರಿ ಇರುತ್ತೆ ಅಸಿಸ್ಟೆಂಟ್ ಆಫೀಸರ್ಗೆ, ಸೆಕ್ಯೂರಿಟಿಗೆ. ಈ ಕೊಟ್ಟಂಥ ಮಾಹಿತಿ ಇಷ್ಟ ಆಗದೆ ಅಂದ್ಕೊಳ್ತೀನಿ. ಫೆಬ್ರವರಿ ಐದನೇ ತಾರೀಕು ಒಳಗೆ ಹೋಗಿ ಅಪ್ಲಿಕೇಶನ್ ಹಾಕಿ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.